ನಮಸ್ಕಾರ ರೀಪ ಎಲ್ಲರಿಗೂ. ಕಾಕಾ ಮತ್ತೇನು ಸುದ್ದಿ ತೊಗೊಂಬಂದ, ನಾನು ಮತ್ತೆ ಬಾಗಲಕೋಟದ ಸುದ್ದಿ ತೊಗೊಂಬರಾಕ ಹೊಂಟಾನೆ. ಬಾಗಲಕೋಟದ ಸುದ್ದಿ ಅಂದ ತಕ್ಷಣ ಬಾಗಲಕೋಟದ ಕಡಕ ರೊಟ್ಟಿ, ಕಾರ್ಬ್ಯಾಳಿ, ಖಾರ, ಹಸಿ ಖಾರ ಬೌ ಅನ್ನೋದೀಗ. ಈಗ ನೋಡ್ರಿ ಏನು ಬಾಗಲಕೋಟದಾಗ ತೊಗೊಂಬಂದನೋ. ಬಾಗಲಕೋಟದಾಗ ಒಬ್ಬ ಮಿನುಗುತಾರೆ ಅದಾರ, ಗೊತ್ತೈತನ್ರಿ? ಮಿನುಗುತಾರೆ ಅಂದ ತಕ್ಷಣ ಮತ್ತೆ ನೀವು ತಿಳ್ಕೊಂಡ್ರಿ ಸಿನಿಮಾದಾಗ ಮಿನುಗುತಾರೆ ಇರ್ತಾರೆ, ಕಲ್ಪನಾ ಮಂಜುಳಾ ಎಲ್ಲ ಮಿನುಗುತಾರೆ. ಆದ್ರೆ ಸಮಾಜ ಸೇವೆಯಲ್ಲಿ ರಾಜಕೀಯ ರಂಗದಲ್ಲಿ ಒಂದು ಮಿನುಗುತಾರೆ ಅದಾರ ಬಾಗಲಕೋಟದಾಗ. ಯಾರು ಗೊತ್ತೈತನ್ರಿ? ಗೊತ್ತಾಗಿರ್ಬೇಕಿರಲ್ಲ ಈಗಾಗಲೇ. ಯಾಕಂದ್ರೆ ರಾಹುಲ್ ಗಾಂಧಿ ಹಿಡ್ದ ಸಿದ್ದರಾಮಯ್ಯ ತನಕ ಹೋದ ತಕ್ಷಣ ಡೈರೆಕ್ಟ್ ಒಳಗೆ ಅಂಥ ಒಂದು ಸೌಮ್ಯ ದೊಡ್ಡ ಪ್ರಮಾಣದ ಒಂದು ಹೃದಯವಂತ ಕುಟುಂಬ, ಶ್ರೀಮಂತ ಕುಟುಂಬ, ಅಂಥ ಮಗಳು ಅಲ್ಲಿ ಅದಾಳಂದ್ರೆ ನೆನಪಾತನ್ರಿ? ಯಾರ್ದು ಹೇಳಾಕತ್ತಾನ ಕಾಕ, ಯಾರ್ದು ಹೇಳಾಕತ್ತಾನಪ್ಪ ಅಂಥೇಳಿ. ಆ ರಾಜಕೀಯ ರಂಗದ ಮಿನುಗುತಾರೆ ವೀಣಾ ಅಕ್ಕ ತಂಗಿ ಕಾಶಪ್ಪನವರ್. ವೀಣಾ ತಂಗಿದ ಹೇಳಾಕ ಬಂದನ. ಯಾಕೆ ಹೇಳಾಕ ಬಂದನ? ವೀಣಾ ತಂಗಿದ ಸಾಮಾಜಿಕ ಚಟುವಟಿಕೆ ನೋಡಿ ವಿಡಿಯೋ ಮಾಡ್ಬೇಕನ್ನೋದು ಮನಸ್ಸು ಬತ್ತು. ದೈನಂದಿನವಾಗಿ ನೋಡ್ಕೋತಿದ್ನಿ, ಪಾದಯಾತ್ರೆ ನೋಡಿದ್ನಿ. ಈ ಹಿಂದ್ಕಲೆ ಗ್ಯಾಸ್ ರೇಟ್ ಹೆಚ್ಚಾದಾಗ ಬೆಂಗಳೂರಾಗ ಏನೇನೋ ಸ್ಟ್ರೈಕ್ ಫ್ರೀಡಮ್ ಪಾರ್ಕ್ದಾಗ ಎಷ್ಟೋ ಸಲ ಅರೆಸ್ಟ್ ಮಾಡ್ರು ವೀಣಾ ಕಾಶಪ್ಪನವ್ರನ್ನ. ಒಂದು ಈ ಮಹಿಳೆ ಇಷ್ಟು ಹೋರಾಟ ಮಾಡಾಕತ್ತಾಳ ಪಾಪ, ಈಕಿದೊಂದು ಸಾಮಾಜಿಕ ಪರಿಚಯ ಮಾಡಬೇಕು ಅಂಥೇಳಿ karnataka ರಾಜ್ಯದ ನೋಡ್ಬೇಕು ವಿಡಿಯೋ ಕಾಕಂದ ಅಂಥೇಳಿ ವಿಚಾರ ಮಾಡಿ ನೋಡ್ನಿ. ಹಡ್ಡಿ ತೆಗೆ ಅಂತಲೇ ಏನೇನು ಸಿಕ್ಕು ಗೊತ್ತೈತೇನ್ರಿ? ವೀಣಾ ಕಾಶಪ್ಪನವ್ರು ಜಿಲ್ಲಾ ಪರಿಷತ್ ಅಧ್ಯಕ್ಷ ಇದ್ರು, ಐದು ವರ್ಷ ಗಣನೀಯವಾದ ಸೇವೆ ಮಾಡ್ಯಾಳ. ಎಂ ಪಿ ಎಲೆಕ್ಷನ್ದಾಗ ಐದು ಲಕ್ಷ ಓಟು ತಗೊಂಡಾಳ ಅಂದ್ರೆ ಏನು ಮಾಮೂಲಿ ರೀ? ಐದು ಲಕ್ಷ ಓಟ್ ಅಂದ್ರೆ ಮೂರು ಎಮ್ ಎಲ್ ಎಗಳು ತಯಾರಾಗುವಂಥ ವೀಣಾ ಕಾಶಪ್ಪನವ್ರ ಕಡೆ ಶಕ್ತಿ ಐತಂದ್ರೆ ಅವ್ರ ಯಜಮಾನ ಹುಣಗುಂದದಿಂದ ಶಾಸಕ ಆಗಿದ್ರು, ಗೊತ್ತೈತಿಲ್ರಿ? ಮೊನ್ನೆ ಪರಾಭವ ಆದ್ರೆ ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರದಾಗ ಹುಣಗುಂದದಾಗ ಘೋಷಣೆ ಮಾಡ್ಯಾನ ಅಡ್ವಾನ್ಸ್. ಅದರ ಸಲುವಾಗಿ ಜನ ಏನು ಮಾತಾಡಕತ್ತಾರ ಬಾಗಲಕೋಟದವ್ರ, ವೀಣಾ ಅಕ್ಕಾಗ ಒಂದು ಟಿಕೆಟ್ ಎಲ್ಲರೇ ಕೊಡ್ಸರಿ, ಅವ್ರ ನಕ್ಕಿ ಆರಿಸಿ ಬರ್ತಾರೋ. ಯಾಕಂದ್ರೆ ಕುಮಾರಸ್ವಾಮಿ ಮತ್ತು ಕುಮಾರಸ್ವಾಮಿ ಹೆಂಡತಿ ದಂಪತಿಗಳ ಹೆಂಗೆ ವಿಧಾನಸಭಾ ಪ್ರವೇಶ ಮಾಡ್ತಾರೋ ಅವ್ರ ರಿಕಾರ್ಡ್ ಸಮ ಆಕೈತಿ. ವಿಜಯಾನಂದ ಮತ್ತು ವೀಣಾಕ ಇಬ್ಬರು ವಿಧಾನಸೌಧಕ್ಕೆ ಹೋಗ್ಬೇಕ್ರಿ ಅನ್ನೋ ಒಂದು ಭಾಳ ಪ್ರಚಾರ ಮಾಡಿ ಮಾಡಿ ನಮಗೆ ವಿನಂತಿ ಮಾಡಿ ಮಾಡಿ ಹೇಳಾಕತ್ತಾರ ಅಲ್ಲಿ ಬಾಗಲಕೋಟೆ ಜನತೆ. ಹಂಗಾದ್ರೆ ವೀಣಾ ಕಾಶಪ್ಪನವ್ರು ಬಾಗಲಕೋಟದ ಯಾವ ಕ್ಷೇತ್ರ ಆಯ್ಕೆ ಮಾಡಬೇಕು? ಯಾವ ಆಯ್ಕೆ ಕ್ಷೇತ್ರ ಮಾಡಿದ್ರೆ ವೀಣಾ ಕಾಶಪ್ಪನವರ್ ಐವತ್ತು ಸಾವಿರ ಮತಗಳ ಅಂತರದಿಂದ ಆರಿಸಿ ಬರ್ತಾಳ ಅನ್ನೋದು ನೀವು ಹೇಳ್ಬೇಕಲ್ರಿ. ಯಾಕಂದ್ರೆ karnataka ರಾಜ್ಯದಾಗ ವೀಣಾ ಕಾಶಪ್ಪನವರ ಅರಿಶಿನ ಕುಂಕುಮ ಮಾಡಿದಂಥ ಇಡೀ karnataka ರಾಜ್ಯದ ಎಷ್ಟೆಷ್ಟು ಶಾಸಕರಾಗಿ ಆರಿಸಿ ಆರಿಸಿ ಬಂದ್ರಿ, ನೀವು ಸಹಿತ ವೀಣಾ ಕಾಶಪ್ಪನವರ ಪ್ರೇರಣೆಯೊಂದಿಗೆ ನೀವು ಅರಿಶಿನ ಕುಂಕುಮ ಕಾರ್ಯಕ್ರಮ ಮಾಡಿರಿ. ಅರಿಶಿನ ಕುಂಕುಮ ಕಾರ್ಯಕ್ರಮ ಉತ್ತರ karnataka ದ ಒಂದು ಪದ್ಧತಿ, ಒಂದು ಸಂಸ್ಕೃತಿ, ಒಂದು ಒಳ್ಳೆಯ ಕುಟುಂಬದಿಂದ ಬಂದಂಥ ವೀಣಾ ಕಾಶಪ್ಪನವರ್ ಅವರ ಯಜಮಾನರು ಅನೇಕ ಉದ್ಯೋಗಪತಿ ಶಾಸಕರಿದ್ದರು. ಆದ್ರೆ ವೀಣಾ ಕಾಶಪ್ಪನವ್ರಿಗೆ ಬಾಗಲಕೋಟೆ ಜನತೆ ಯಾವುದಾದ್ರೂ ಕ್ಷೇತ್ರದಾಗ ಈ ಸಾರಿ ಎಮ್ ಎಲ್ ಎ ಮಾಡಿ ವೀಣಾ ಮತ್ತು ವಿಜಯಾನಂದ ವಿ ವಿ ಎರಡು ವಿ ಅದಾವ್ರಿ. ಅಂದ್ರೆ ವಿಧಾನಸೌಧ ಮೂರು V V V Veena Vijayananda Vidhana Soudha. ಹಂಗಾದ್ರೆ ಬಾಗಲಕೋಟೆ ಜನತೆ ತ್ರೀ ವಿ ಬಗ್ಗೆ ಏನು ಹೇಳ್ತೀರಿ? ನಿಮ್ಮ ಕಮೆಂಟ್ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಮನಸ್ಸಿಗೆ ತಿಳಿಸ್ರಿ. ವೀಣಾ ಏನು ಸಾಮಾಜಿಕ ಚಟುವಟಿಕೆ ಮಾಡ್ಯಾಳ ಪ್ರತಿಯೊಂದು ಹೇಳಾಕತ್ತಾನ. ಎಂತೆಂಥ ಅಂತಾರಾಷ್ಟ್ರೀಯ ಚಾನಲ್ದಾಗ ಇಂಟರ್ವ್ಯೂ ಕೊಟ್ಟದ್ ಮಾತು ನೋಡ್ರಿ, ಮೃದು ಎಷ್ಟು ಸೌಜನ್ಯತನ ಮಾತು, ಏನಾರ ಒಂದು ಸ್ವಲ್ಪ ತಪ್ಪು ಮಾತು, ಕುಡಿಯುವ ನೀರಿನ ಶೌಚಾಲಯಗಳನ್ನು ನಿರ್ಮಿಸಿಕೊಟ್ಟು ಇವತ್ತು ಬಾಗಲಕೋಟೆಯಲ್ಲಿ ಜಿಲ್ಲಾ ಪಂಚಾಯತ್ ಐದು ವರ್ಷ ಅಧ್ಯಕ್ಷ ಆಗಿ ಗಣನೀಯವಾದ ಸೇವೆ ಸಲ್ಲಿಸಿ ಇಂಥ ಒಂದು ಅವರು ಮಾವರಾದ ಎಸ್ ಆರ್ ಕಾಶಪ್ಪನವರು ಮಾಜಿ ಮಂತ್ರಿ ಇದ್ದರು. ಇದ ನಮ್ಮ ಎಸ್ ಬಿ ಸಿದ್ನಾಳ್ ಅವರ ಸಂಬಂಧಿಕರಿದ್ದರು. ಇಳಕಲ್ ಕ್ಷೇತ್ರ ಇತ್ತು, ಅವರು ಕಲ್ಲುಗಣಿ ಮಂತ್ರಿ ಇದ್ದರು. ಅಂಥ ಕಾಶಪ್ಪನವರ ಎಸ್ ಆರ್ ಕಾಶಪ್ಪನವರವರ ಸೊಸೆಯಾದ ವೀಣಾ ಕಾಶಪ್ಪನವರ ವಿಧಾನಸೌಧದಾಗ ತನ್ನ ಬಾವುಟ ಹಾರ್ಸಾಕ್ ಎರಡು ಸಾವಿರದ ಇಪ್ಪತ್ತ್ ಮೂರದಾಗ ಬಾಗಲಕೋಟದ ಜನತೆ, ಬಾಗಲಕೋಟೆಯ ಜಿಲ್ಲೆಯ ಜನತೆ ಯಾವ ಕ್ಷೇತ್ರದಾಗ ವೀಣಾ ಕಾಶಪ್ಪನವ್ರ ನಿತ್ರ ಜೈಬೇರಿ ಬಾರಸ್ತಾಳ ಅಕ್ಕ ಅನ್ನೋದ ನೀವು ನನಗೆ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ನಕ್ಕಿ ವೀಣಾ ಕಾಶಪ್ಪನವರ ವಿಜಯಾನಂದ ವಿಧಾನಸೌಧ ನೋಡ್ರಿ ಹೆಂಗೈತಿ. ದೇವ್ರು ಕೂಡ್ಸ್ಯಾನದನ, ನಾವು ಕೂಡ್ಸಿಲ್ಲ. ದೇವ್ರು ಯಾವಾಗ ಕೂಡ್ಸಿರ್ತಾನ ಅಂದ ಮೇಲೆ ಅದು ಲಕ್ಕಿ ಲಾಟ್ರಿ ಹತ್ತುದನ. ನೋಡ್ರಿ ಕೆಲವು ಆಯ್ದ ಫೋಟೋಗಳು ಹಾಕಾಕತ್ತಾನ. ವೀಣಾಕ್ಕ ಮಾತಾಡಿದ ಶೈಲಿ ನೋಡ್ರಿ, ಜನೋಪಕಾರಿ, ಜನೋಪಯೋಗಿ, ಹೃದಯವಂತರು, ಜನರಿಗೆ ಉಪಕಾರ ಮಾಡುವಂಥ ಮಣಿತನ, ಅನ್ನದಾಸೋಹ ಮಣಿತನ. ಯಾರು ಹಸದು ಹೋಗ್ತಾರ ಅಲ್ಲಿ ಅನ್ನಂತೂ ಗ್ಯಾರಂಟಿ. ಇಂಥ ವೀಣಾ ಕಾಶಪ್ಪನವ್ರು ಮಾಡಿದ ಸೇವೆ, ಸಾಮಾಜಿಕ ಚಟುವಟಿಕೆ. ಇನ್ನು ಕೆಲವೇ ದಿನಗಳಲ್ಲಿ karnataka ರಾಜ್ಯ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ ಆಗಿ ಇನ್ನು ಆದೇಶ ಹೊರಬೀಳುವ ಸಂಭವ ಐತಿ. ಅದಕ್ಕಿಂತ ನಂತರ ಈ ಎರಡನೇ ಬೋನಸ್ ಶಾಸಕಿ, ಮೂರನೇದು ವಿಜಯಾನಂದ ವೀಣಾ ಆ್ಯಂಡ್ ವಿಧಾನಸೌಧ ಮೂರೂ ಕೂಡಿಸಿ ನೋಡ್ರಿ ಅದು ಎಷ್ಟು ಚಂದ ಆಕೈತಿ ಅಂದ್ರೆ ಅಲ್ಲಿಯ ಜನತೆ ವೀಣಾ ಕಾಶಪ್ಪನವ್ರ ಬಗ್ಗೆ ಎಷ್ಟು ಒಲವು ತೋರಿಸ್ತೀರಿ ಅನ್ನೋದ ನಮ್ಮ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ತಿಳಿಸ್ರಿ. ಈ ವಿಡಿಯೋ ಹೆಂಗೆ ಅನಿಸ್ತು? ವೀಣಾಕ್ಕ ಅಭಿಮಾನಿ ಬಳಗ ಐತ್ರಿ, ವಿಜಯಾನಂದ ಕಾಶಪ್ಪನವ್ರ ಅಭಿಮಾನಿ ಬಳಗ ಐತಿ. ಗಂಡ ಹೆಂಡತಿ ಇಬ್ರು ಬಹಳ ಸಾಮಾಜಿಕ ಚಟುವಟಿಕೆದಾಗ ಮುಂದುವರೆದವ್ರ. ಪಂಚಮಶಾಲಿ ನೇತೃತ್ವ ವಹಿಸಿ karnataka ರಾಜ್ಯಾದ್ಯಂತ ಪಾದಯಾತ್ರೆ ಮಾಡಿದವ್ರ. ಇನ್ನು ಹಚ್ಚ ಹಸಿರೈತಿ ಜನರಿಗೆ ಸಾಮಾಜಿಕ ಚಟುವಟಿಕೆ ಮುಖಾಂತರ. ಯಾರು ಕೇಂದ್ರದಿಂದ ಲೀಡರ್ ಆಕಾರೋ ಅದನ್ನು satish jarkiholi ಪದೇ ಪದೇ ಹೇಳ್ತಿರ್ತಾರೋ, ಕೇಂದ್ರದಿಂದ ಲೀಡರ್ ಆಗಬೇಕು, ಯಾರು ಸಾಮಾಜಿಕ ಚಟುವಟಿಕೆದಿಂದ ಬಂದೇರಿ ಅವರು ಮಾತ್ರ ಲೀಡರ್ ಆಗ್ತಾರೋ. ಎಲ್ಲ ವಾಮ ಮಾರ್ಗದಿಂದ ಬಂದು ದಿಢೀರಾಗಿ ನಾನು ರಾಜಕೀಯ ಸೇರ್ತೀನಿ, ಎಮ್ ಎಲ್ ಎ ಎಂ P ಆಗ್ತೀನಿ ಅಂದರೆ ಗೊಂಡ್ಲೆ ಅಂತಾರೆ satish jarkiholi. ನಿಜವಾಗಿ satish jarkiholi ಕೆಲವು ಮಾತುಗಳನ್ನ ಮೆಚ್ಚಬೇಕ್ರಿ, ಯಾಕಂದ್ರೆ ಮಾತು ಕಡಿಮೆ, ಅವರು ಕೆಲಸ ಹೆಚ್ಚು. ಯಾವಾಗೋ ಒಂದು ಅಟಮ್ ಬಾಂಬ್ ಹಾಕಿರ್ತಾರೆ, ಅದರ ಸಲುವಾಗಿ ನಮ್ಮ ಆದಾಯ ಸಲುವಾಗಿ ಪಾದಯಾತ್ರೆ ಮಾಡತ್ತಾರ, ಅದನ್ನು ಸುದ್ದಿ ಮಾಡೇನಿ, ಅದನ್ನು ನೋಡಾಕಿರಿ. ಇನ್ನು ಮತ್ತು ಉತ್ತರ karnataka ದ ಜನತೆ ಇನ್ನು ರಭಸದಿಂದ ಪಾದಯಾತ್ರೆ ಪ್ರಾರಂಭ ಆಗೋದು. ವೀಣಾ ಕಾಶಪ್ಪನವ್ರು, ಎಂ ಬಿ ಪಾಟೀಲ್, satish jarkiholi ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ನೇತೃತ್ವದಾಗ ಹೊರ್ರತ್ ಮತ್ತೆ ತಯಾರಾಗೋದು ನೋಡ್ರಿ. ತೊಂಬತ್ತಾರು ಸೀಟ್ ಉತ್ತರ karnataka ದಾಗ ಅದಾವ, ಮ್ಯಾ ಉಳ್ಕಿದ್ದು ಅಲ್ಲಿ ಅದಾವ ದಕ್ಷಿಣ karnataka ದಾಗ. ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರಾಗ ಏನು ಬದಲಾವಣೆ ಆಕೈತಿ, ಬಿಜಾಪುರ ಬಿಳಿಜೋಳ ರೊಟ್ಟಿನ ಕೆಲಸ ಮಾಡಬೇಕು. ಅದಕ್ಕೆ ವೀಣಾ ಕಾಶಪ್ಪನವರ ಇನ್ನು ಮಾತ್ರ ನಕ್ಕಿ ಎಮ್ ಎಲ್ ಎ ಆದ್ಲಂದ್ರ ಎಲ್ಲರಿಗೂ ಸಜಕದ ಔತಣ ಕೂಟ್ರಿಪ್ಪ. ಹಂಗಾದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ನಾವು ಯಾವಾಗ ಏನೇನು ಹೇಳಿವೆಲ್ಲ ಖರೇನ ಹಾಕೋದು ಬಂದಾವ್ರಿ. ಕೇಳ್ರಿ ಲಕ್ಷ್ಮೀ ಹೆಬ್ಬಾಳ್ಕರ್ನ ಮತ್ತು ಚನ್ನರಾಜ್ ಹಟ್ಟಿಹೊಳಿನ ಅಡ್ವಾನ್ಸ್ ಹೇಳಿದ್ದು ಭವಿಷ್, ಎಂ ಬಿ ಪಾಟೀಲ್ ಅವ್ರ ಸಹೋದರ ಸುನಿಲ್ ಗೌಡ್ದು ಹೇಳಿದ್ದು ಅಡ್ವಾನ್ಸ್. ಯಾವಾಗ ಏನು ಅಡ್ವಾನ್ಸ್ ಹೇಳಿದೀವಿ, ಯಾವ ಫೇಲ್ ಆಗಿಲ್ಲ, ಆಗೋದಿಲ್ಲ. ಅಂಥದ್ದೊಂದು ಶಕ್ತಿ ನಮಗೈತಿ, ನಿಮ್ಮ ಆಶೀರ್ವಾದದಿಂದ ಐತಿ. ನಾ ತಯಾರು ಮಾಡಿದ್ದಲ್ಲ, ನಿಮ್ಮ ಆಶೀರ್ವಾದದಿಂದ ಅಂಥ ಶಕ್ತಿ ಐತಿ. ಅದರ ಸಲುವಾಗಿ ಸಾಮಾಜಿಕ ರಂಗ ಮತ್ತು ರಾಜಕೀಯ ರಂಗದಾಗ ಮಿನುಗುತ್ತಾರೆ ವೀಣಾ ಕಾಶಪ್ಪನವ್ರ ಬಗ್ಗೆ ಯಾಕೆ ಹೆಮ್ಮೆಂದು ಹೇಳತ್ತನಂದ್ರೆ, ಸಮಾಜ ಚಟುವಟಿಕೆಯಲ್ಲಿ ಯಾವ ಕುಟುಂಬ ಇರ್ತೈತಿ ಅವರಿಗೆ ಪ್ರಥಮ ಪ್ರಾಶಸ್ತ್ಯ ಕೊಡ್ರಿಪ್ಪ ಅನ್ನೋದೇ ನಂಬರ್ ಒನ್ ಚಾನಲ್ ಆಶಯ. ಅಂಥವ್ರಿಗೆ ಪ್ರೋತ್ಸಾಹ ಕೊಡಬೇಕು, ಅಂಥವ್ರಿಗೆ ಬೆಂಬಲ ಕೊಡಬೇಕು ಅನ್ನೋದೇ ನಂಬರ್ ಒನ್ ಚಾನಲ್ ಯಾವಾಗಲೂ ಆಧಾರ ಸ್ತಂಭವಾಗಿ ನಿಂದಿರ್ತೈತಿ. ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ಕಾಕಾ ನಮಸ್ಕಾರ.
ಅಂಗಿ ಶರ್ಟ್ ಹಾಕೊಂಡು ಹೊಂಟೋದ್ರೆ ಮುಗೀತು. ನಂದು ಕತೆ ಅದೇ ಐತಿ. ಇವತ್ತು ಮನೆ ಗಂಡ್ಮಕ್ಳು ಅಂಗಿ ಶರ್ಟ್ ಹಾಕೊಂಡು ಹೊಂಟ್ಬಿಟ್ರೆ ಮನೆ ನಿಭಾಯಿಸೋದು ನೀವೆಲ್ಲ ಅನ್ಕೊಂಡಿರ್ಬೋದು, ಮೇಡಮ್ ಅವರು ಬೆಳಗ್ಗೆ ಮನೆ ಬಿಟ್ರೆ ಮನೆ ನಿಭಾಯಿಸೋದು ಯಾರು ಅಂತೇಳಿ. ನಾನೇ ಮನೆ ನಿಭಾಯಿಸೋದು. ನನಗೆ ಸಿಲಿಂಡರ್ ರೇಟು, ತರಕಾರಿ ರೇಟು, ಕಾಳು ಕಡಿ ರೇಟು, ಅಕ್ಕಿ ರೇಟು ಎಲ್ಲ ಗೊತ್ತೈತಿ ಬಂಧುಗಳೇ. ಇವತ್ತೆಲ್ಲವೂ ಗಗನಕ್ಕೇರಿದೆ. ಈ ವಿಧಾನ ಪರಿಷತ್ ಚುನಾವಣೆ ಮುಂದಿನ ವಿಧಾನಸಭಾ ಚುನಾವಣೆಗೆ ದಿಕ್ಸೂಚಿ ಆಗ್ಬೇಕು ಅಂತ ಹೇಳಿ ತಾವೆಲ್ಲರೂ ಇವತ್ತು ಬಿಜೆಪಿಯ ಭ್ರಷ್ಟ ಸರ್ಕಾರಕ್ಕೆ.
Most important.
Probably ನೀವು ಬೆಳೆದು ಬಂದ ರೀತಿ,
ಅದು ತುಂಬಾ ದಿನ ಮಾಡೋದಕ್ಕಾಗಲ್ಲ.
ಜನರ ಪ್ರೀತಿ ಹೇಗಿದೆ?
ದಿನಕ್ಕೆ ಸುಮಾರು ಒಂದು ಸಾವಿರದ ಮೇಲೆ ನನಗೆ ಕಾಲ್ಸ್ ಬರ್ತವೆ.
ಚಾಲೆಂಜಸ್ are quite hard ಅಲ್ಲ?
ಆ ಸ್ಮಾರ್ಟ್ ಸಿಟಿ ಆಗ್ಬೇಕು, ವಿಮಾನ ನಿಲ್ದಾಣ ಆಗ್ಬೇಕು, ಯುವಕರಿಗೆ ನಾನು ಕೆಲಸ ಕೊಡ್ಬೇಕು.
ನಿಮಗೆ ಬಹಳ ಆತ್ಮತೃಪ್ತಿ ಕೊಡೋದು ಯಾವುದು?
ಗ್ರಾಮ ವಾಸ್ತವ್ಯ.
ವಾ, ಸ್ವಚ್ಛ ಭಾರತದ ಏಕೈಕ ರಾಯಭಾರಿ ನೀವು.
ಬಾಗಲಕೋಟೆ ಜಿಲ್ಲೆನ ಆ ಮಟ್ಟಕ್ಕೆ ಬೆಳೆಸುವಂತ ಒಂದು ನಂಗೆ ಹುದ್ದೆ ಸಿಕ್ಕಿದ್ದು ಬಹಳ ಖುಷಿ.